ಎಲ್ರಿಗೂ ನಮಸ್ಕಾರ, welcome back to my channel. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಅಕಸ್ಮಾತ್ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನೀವೇನಾದರೂ ನಮ್ಮ ಚಾನಲ್ನ ಮೊದಲನೇ ಸಲ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಮ್ಮ ಆ್ಯನಿವರ್ಸರಿ ಇದೆ, ಅದರಿಂದ ಬೆಳಿಗ್ಗೆ ಬೇಗನೆ ಎದ್ದು ಮನೆಯೆಲ್ಲನೂ ಕ್ಲೀನ್ ಮಾಡಿ ಪೂಜೆ ಮಾಡೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಹಾಗೆಯೇ ನನ್ನ husband ಗೆ ನೈಟ್ ಶಿಫ್ಟ್ ಇತ್ತು, ನೈಟು ಟೆನ್ ತರ್ಟಿಗೆ ಹೋಗಿದ್ದಾರೆ, ಇವಾಗ ಸೆವೆನ್ ತರ್ಟಿ ಬೆಳಿಗ್ಗೆ ಬರ್ತಾರೆ. ಅದರಿಂದ ಅವ್ರು ಬರೋಷ್ಟೊತ್ತಿಗೆ ಪೂಜೆ ಎಲ್ಲ ಮುಗಿಸ್ಬೇಕು ಅಂತ ಹೇಳಿಬಿಟ್ಟು ಮನೆಯೆಲ್ಲ ಕೂಡ ಕ್ಲೀನ್ ಮಾಡೋಕ್ಕೆ ಬೇಗನೆ ಎದ್ದು ಈಗ ಮನೆ ಕಸ ಎಲ್ಲನೂ ಗುಡಿಸ್ಕೊಂಡು ಬರ್ತಾಯಿದ್ದೀನಿ. ಹಾಗೆಯೇ ಸೋಫಾ ಮುಂದೆ ಟೀಪಾಯ್ ಇರುತ್ತಲ್ಲ, ಅದನ್ನೆಲ್ಲನೂ ಕೂಡ ಸೋಫಾ ಮೇಲೆ ಎತ್ತಿಟ್ಟು ನೀಟಾಗಿ ಕಸ ಗುಡಿಸ್ಕೊಂಡು ಬಂದರೆ ಒರೆಸೋದಕ್ಕೆ ಈಸಿ ಆಗುತ್ತೆ ನೆಲನ ಅಂತ ಹೇಳ್ಬಿಟ್ಟು ಎಲ್ಲನೂ ಕೂಡ ಮೇಲೆ ಎತ್ತಿಟ್ಕೊಂಡು, ಹಾಗೆಯೇ ಬೆಡ್ಶೀಟ್ ಕವರ್ಗಳಾಗಿರ್ಬೋದು ಮತ್ತು ಸೋಫಾ ಕವರ್ ಎಲ್ಲನೂ ಕೂಡ ನೀಟಾಗಿ ಉದ್ರಿ ಕಸ ಎಲ್ಲನೂ ಗುಡಿಸಿದ್ದಾಯಿತು. ಅದಾದಮೇಲೆ ಹೊರಗಡೆ ಬಂದೆ. ಇನ್ನೂ ಬೆಳಕೆ ಆಗಿರಲಿಲ್ಲ, ನಾನು ಎದ್ದಾಗಲೇ ಒಂದು ನಾಲ್ಕೂವರೆ ಐದು ಗಂಟೆ ಆಗಿತ್ತು ಅನಿಸುತ್ತೆ. ಇನ್ನೂ ಅಷ್ಟು ಬೆಳಕೆ ಕಾಣಿಸ್ತಾ ಇರಲಿಲ್ಲ. ಈಗ ಹೊರಗಡೆ ಕಸ ಗುಡಿಸೋಣ ಅಂತ ಹೇಳಿಬಿಟ್ಟು ಕಸ ಗುಡಿಸ್ತಾ ಇದ್ದೀನಿ. ಬೇಗನೆ ಕೆಲಸ ಆದರೆ ಬೇಗನೆ ಹೊರಡ್ಬೋದು. ಹಾಗೆಯೇ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ, ಅದರಿಂದ ಬೇಗ ಕೆಲಸ ಮುಗಿಸಿದ್ರೆ ಬೇಗ ಹೋಗ್ಬೋದು ಅಂತ ಹೇಳಿಬಿಟ್ಟು ಬೇಗನೆ ಎದ್ದು ಎಲ್ಲನೂ ಕೂಡ ಕ್ಲೀನ್ ಮಾಡ್ತಾಯಿದ್ದೀನಿ. ಈಗ ಹೊರಗಡೆ ಮತ್ತು ಒಳಗಡೆ ಎಲ್ಲ ಕಸ ಗುಡಿಸಿದ್ದಾಯಿತು. ಅದಾದಮೇಲೆ ಮನೆಯೆಲ್ಲನೂ ಒರೆಸಿ, ಅದಾದಮೇಲೆ ಬಾಗ್ಲತ್ರ ಎಲ್ಲನೂ ಒರೆಸಿ, ಅದಾದಮೇಲೆ ಹೊರಗಡೆ ಎಲ್ಲನೂ ತೊಳೆದು ಈಗ ರಂಗೋಲಿನ ಹಾಕ್ತಾಯಿದ್ದೀನಿ.
ಬಾಗಿಲಿಗೆ ರಂಗೋಲಿನ ಹಾಕಿದ್ದಾಯಿತು. ಅದಾದಮೇಲೆ ಸ್ನಾನ ಮುಗಿಸ್ಕೊಂಡು ಬಂದು ಹೂವಿನ ಗಿಡದಲ್ಲಿ ಹೂವೆಲ್ಲನೂ ಕೂಡ ಕುಯ್ಕೊಂಡು ಈಗ ದೇವ್ರ ಮನೆನ ರೆಡಿ ಮಾಡೋಕ್ಕೆ ಅಂತ ಬಂದಿದ್ದೀನಿ. ದೇವ್ರ ಮನೆಯೆಲ್ಲನೂ ಕೂಡ ನೀಟಾಗಿ ಒರೆಸಿ ಈಗ ದೇವ್ರ ಫೋಟೋಗೆಲ್ಲ ಹೂವು ಇಡ್ತಾಯಿದ್ದೀನಿ. ಹೂವನ್ನೆಲ್ಲನೂ ಕೂಡ ಇಟ್ಟು ಅದಾದಮೇಲೆ ಪೂಜೆನ ಶುರು ಮಾಡ್ತೀನಿ. ಒಂದು ಏಳು ಗಂಟೆಗೆಲ್ಲ ಪೂಜೆ ಆಯಿತು. ಅದಾದಮೇಲೆ ನಮ್ಮ ಮನೆ ಪಕ್ಕನೇ ಲಕ್ಷ್ಮೀ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗಿ ಪೂಜೆ ಮಾಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಅಲ್ಲಿಗೂ ಕೂಡ ಹೋಗಿ ದೇವಸ್ಥಾನಕ್ಕೆ ಅವ್ರು ಬರೋಷ್ಟೊತ್ತಿಗೆ ಪೂಜೆನ ಮುಗಿಸ್ಕೊಂಡು ಬಂದೆ. ಹಾಗೆಯೇ ಪ್ರತಿ ವರ್ಷವೂ ಅಷ್ಟೇ ನಾವು ಆ್ಯನಿವರ್ಸರಿ ದಿನ ಯಾವಾಗಲೂ ಅಷ್ಟೇ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋಗ್ತೀವಿ. ಅಂದರೆ ಈ ವರ್ಷವೂ ಅದೇ ರೀತಿ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋಗಬೇಕು ಅಂತಲೇ ಪ್ಲ್ಯಾನ್ ಮಾಡ್ಕೊಂಡ್ವಿ. ಈಗ ತಿಂಡಿಗೆ ಅಂತ ಹೇಳ್ಬಿಟ್ಟು ನೈಟನ್ನೇ ಅಕ್ಕಿನ ನೆನೆ ಹಾಕಿದ್ದೆ, ಕಾಯಿ ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು. ಹಾಗೆಯೇ ಕಾಯಿ ದೋಸೆ ಮಾಡೋದಕ್ಕೆ ಈ ರೀತಿ ತುಂಬ ಎಳೆದು ಅಲ್ಲ, ಹಾಗೆಯೇ ತುಂಬ ಬಲ್ತಿರೋ ಕಾಯಿನೂ ಅಲ್ಲ, ಈ ರೀತಿ ಗೆಡ್ಗಾಯಿ ಸ್ವಲ್ಪ ಮೀಡಿಯಮ್ ಆಗಿರುತ್ತಲ್ಲ ಈ ಕಾಯಿನ ಹಾಕೋದ್ರಿಂದ ಕಾಯಿ ದೋಸೆ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಕಾಯಿ ದೋಸೆ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಈಗ ತೆಂಗಿನಕಾಯಿ ಎಲ್ಲನೂ ಕೂಡ ಈ ರೀತಿ ಒಡೆದು ಈ ರೀತಿ ಚಾಕಲ್ಲಿ ಎಲ್ಲನೂ ಕೂಡ ಬಿಡಿಸ್ಕೊಳ್ತಾ ಇದ್ದೀನಿ. ಹಾಗೆ ತುರಿಲೂಬಹುದು, ಸುಮ್ಮನೆ ಈಸಿಯಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಚಾಕಲ್ಲೇ ಈ ರೀತಿ ಕಟ್ ಮಾಡಿಕೊಂಡು ಈ ರೀತಿ ಎಲ್ಲನೂ ಕೂಡ ಸಣ್ಣ ಸಣ್ಣ ಪೀಸ್ಗಳಾಗಿ ಮಾಡ್ಕೋಬೇಕು. ಅಂದರೆ ಹಾಗೆಯೇ ನುಣ್ಣಗಾಗುತ್ತೆ, ಸ್ವಲ್ಪ ಕಟ್ ಮಾಡಿ ಹಾಕೋದ್ರಿಂದ ಬೇಗ ನುಣ್ಣಗಾಗುತ್ತೆ. ಹಾಗೆಯೇ ನಾನು ಹೇಳ್ದಾಗೇನಿಲ್ಲಿ ಒಂದು ಎರಡು ಗ್ಲಾಸಷ್ಟು ಅಕ್ಕಿನ ನೀರಲ್ಲಿ ನೆನೆ ಹಾಕಿದ್ದೆ ನೈಟು. ಈಗ ಫಸ್ಟಿಗೆ ಮಿಕ್ಸಿ ಜಾರಿಗೆ ಏನು ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಆ ಕಾಯಿನ ಹಾಕ್ಬಿಟ್ಟು ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಬೇಕು. ಏಕೆಂದರೆ ಇದು ಸ್ವಲ್ಪ ಕಾಯಿ ತುಂಬ ಬಲ್ತಿಲ್ಲ ಅಲ್ವಾ, ಅದರಿಂದ ಜಾಸ್ತಿ ನೀರನ್ನು ತಗೊಳ್ಳಲ್ಲ. ಈಗ ಇದನ್ನು ಫುಲ್ಲು ನುಣ್ಣಗೆ ಇದನ್ನು ರುಬ್ಕೋಬೇಕು. ಈ ರೀತಿ ರುಬ್ಬಿದಾದಮೇಲೆ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಅದೇ ಜಾರಿಗೆ ನೆನೆ ರಾತ್ರಿ ನೆನೆ ಹಾಕಿದ್ನಲ್ಲ ಅಕ್ಕಿ ಅದು, ಹಾಗೆಯೇ ಒಂದು ಸಣ್ಣ ಕಪ್ಪಷ್ಟು ಅನ್ನನ ಹಾಕ್ಕೊಂಡಿದ್ದೀನಿ. ಈಗ ಎಲ್ಲನೂ ಕೂಡ ಫುಲ್ಲು ನುಣ್ಣಗೆ ರುಬ್ಕೋಬೇಕು. ನಾನು ರುಬ್ಬಬೇಕಾದ್ರೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀಟಾಗಿ ರುಬ್ಬಿದ್ದೀನಿ. ಹಾಗೆಯೇ ಈಗ ಇದಕ್ಕೆ ಲಾಸ್ಟಿಗೆ ನೀರು ಎಷ್ಟು ಕನ್ಸಿಸ್ಟೆನ್ಸಿ ಬೇಕಾಗುತ್ತೆ ಅಷ್ಟು ನೀರನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ನೀರು ದೋಸೆ ಕಾಯಿ ದೋಸೆಗೆ ತುಂಬ ತೆಳುವಾಗಿದ್ದರೆ ಅದು ಚೆನ್ನಾಗಿ ಬರುತ್ತೆ ಸಾಫ್ಟಾಗಿ. ಈಗ ಇದನ್ನು ಮಿಕ್ಸ್ ಮಾಡಿ ಸೈಡಿಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಒಂದು ಹಾಫ್ ಆನ್ ಅವರ್ ಇದು ಹಾಗೆಯೇ ನೆನಿಬೇಕು. ಅದಾದಮೇಲೆ ದೋಸೆ ಹಾಕಿದ್ರೆ ಅದು ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಈಗ ದೋಸೆ ಮತ್ತು ದೋಸೆಗೆ ಅಂತ ಹೇಳಿಬಿಟ್ಟು ಕಾಯಿ ಚಟ್ನಿನ ಮಾಡಿದ್ದೆ, ಗೊಜ್ಜೇನು ಮಾಡೋಕ್ಕೋಗಲಿಲ್ಲ. ಅದಾದಮೇಲೆ ಸ್ವೀಟ್ ಮಾಡೋಣ ಅಂತ ಹೇಳಿಬಿಟ್ಟು kesari bath ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿ ಬೇಗ ಆಗುತ್ತೆ ಅಂತ ಹೇಳಿಬಿಟ್ಟು ಕೇಸರಿ ಬಾತನ್ನೇ ಮಾಡ್ತಾಯಿದ್ದೀನಿ.
ಎರಡು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕಿ ಅದಕ್ಕೆ ಸಣ್ಣ ಬೌಲಲ್ಲಿ ರವೆನ ತೊಗೊಂಡಿದ್ದೀನಿ, ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಮ್ಮನೇಲಿ ಸ್ವೀಟನ್ನ ಅಷ್ಟಾಗಿ ಯಾರೂ ಇಷ್ಟಪಡಲ್ಲ, ಅದರಿಂದ ಸ್ವಲ್ಪ ಲೈಟಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ರವೆ ಎಲ್ಲನೂ ಕೂಡ ರೋಸ್ಟ್ ಮಾಡಿದ್ದಾದಮೇಲೆ ತುಪ್ಪ ಹಾಕಿ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಫ್ರೈ ಮಾಡಿ ಅದಕ್ಕೆ ಕಾದಿರೋಂಥ ಹಾಲು ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಲೈಟಾಗಿ ಫುಡ್ ಕಲರ್ ಹಾಕಿದ್ದೀನಿ. ಹಾಗೆಯೇ ಎಷ್ಟು ಬೇಕಾಗುತ್ತೆ ಅಷ್ಟು ಸಕ್ಕರೆನ ಹಾಕಿ ಅದಕ್ಕೆ ಏಲಕ್ಕಿ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿ ಪೌಡರೆಲ್ಲ ಹಾಕಿ ಒಂದು ಮಳ್ಳು ಚೆನ್ನಾಗಿ ಮಳ್ಳದ ಮೇಲೆ ಸುರಿನ ಫುಲ್ಲು ಕಡಿಮೆ ಫ್ಲೇಮ್ ಕೊಟ್ಕೊಂಡು ಈಗ ಇದಕ್ಕೆ ರವೆನ ಹಾಕಿ ತಿರುಗ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಇದು ಸ್ವಲ್ಪ ಇನ್ನೇನು ಚೆನ್ನಾಗಿ ರವೆ ಎಲ್ಲ ಅಳ್ಳೋ ಟೈಮಲ್ಲಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಮೇಲ್ಗಡೆ ತುಪ್ಪ ಹಾಕಿದಾಗ ಚೆನ್ನಾಗಿ ತಳ ಬಿಡುತ್ತೆ. ಹಾಗೆಯೇ ಉಪ್ಪು ಕೇಸರಿ ಬಾತು ತುಂಬಾ ಸಾಫ್ಟಾಗಿ ಬರುತ್ತೆ. ಈಗ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ಸ್ವಲ್ಪನೂ ತಳ ಹಿಡಿತಾ ಇಲ್ಲ. ಈಗ ನೆಕ್ಸ್ಟು ಕಾಯಿ ಚಟ್ನಿ ಮಾಡಿದ್ದೆ ಅಂತ ಹೇಳಿದ್ನಲ್ಲ ಆಗಲೇ, ಅದಕ್ಕೆ ಈಗ ಲೈಟಾಗಿ ಒಗ್ಗರಣೆ ಕೊಟ್ಕೊಂಡಿದ್ದೀನಿ. ಉದ್ದಿನಬೇಳೆ, ಸಾಸಿವೆ, ಒಣಮೆಣ್ಸಿಕಾಯಿ, ಕರ್ಬೇವಿನ ಸೊಪ್ಪೆಲ್ಲನೂ ಕೂಡ ಹಾಕಿ ಅದಾದಮೇಲೆ ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು ದೋಸೆನ ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಪೇಪರ್ ಹಂಗೆ ಬಂದಿದೆ ಅಂತ ಹೇಳ್ಬಿಟ್ಟು ಅಷ್ಟೇ ಸಾಫ್ಟಾಗಿ ಕೂಡ ಇರುತ್ತೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಕಾಯಿ ಹಾಕಿರ್ತೀವಲ್ವ, ಅದರಿಂದ ಆ ಟೇಸ್ಟೇ ತುಂಬ ಚೆನ್ನಾಗಿರುತ್ತೆ. ಯಾವಾಗಲೂ ಅಷ್ಟೇ ಈ ಕಾಯಿ ದೋಸೆಗೆ ಕಾಯಿ ಚಟ್ನಿನೇ ತುಂಬ ಒಳ್ಳೆ ಕಾಂಬಿನೇಷನ್ನು. ಈಗ ತಿಂಡಿ ಎಲ್ಲ ತಿನ್ಕೊಂಡಿದ್ದಾದಮೇಲೆ ದೇವಸ್ಥಾನಕ್ಕೆ ಹೊರಡೋಣ ಅಂತ ಹೊರಟ್ವಿ. ನಾವು ಹೊರಟಾಗಲೇ ಒಂದು ಹನ್ನೊಂದು ಗಂಟೆ ಆಗಿತ್ತು. ಅದರಿಂದ ಚಾಮುಂಡಿ ಬೆಟ್ಟಕ್ಕೆ ಹೋಗೋಕ್ಕೆ ಟೈಮ್ ಆಗಲ್ಲ ಅಂತ ಹೇಳ್ಬಿಟ್ಟು ನಾನು ಯಾವತ್ತೂ ಈ ಲಕ್ಷ್ಮೀನಾರಾಯಣ ಟೆಂಪಲ್ಗೆ ಹೋಗಿರಲಿಲ್ಲ. ಆದ್ದರಿಂದ ನನ್ನ husband ಅಲ್ಲಿಗೆ ಕರ್ಕೊಂಡು ಹೋಗಿದ್ದರು. ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿತ್ತು. ಅದಾದಮೇಲೆ ಅವರು ನನಗೆ ಗಿಫ್ಟನ್ನು ಕೊಟ್ಟರು ಒಂದು, ಅದೇನು ಅಂತ ನಾನು ಲಾಸ್ಟಲ್ಲಿ ತೋರಿಸ್ತೀನಿ. ನಮ್ಮ ಆ್ಯನಿವರ್ಸರಿ ದಿನ ಅವ್ರಿಗೆ ಎಷ್ಟೇ ಕೆಲಸ ಇದ್ದರೂ ಕೂಡ ಫ್ರೀ ಮಾಡಿಕೊಂಡು ನನಗೋಸ್ಕರ ಟೈಮ್ ಕೊಡ್ತಾರೆ, ಹೊರಗಡೆ ಕರ್ಕೊಂಡು ಹೋಗ್ತಾರೆ, ದೇವಸ್ಥಾನಕ್ಕೆ ಹೋಗಿದ್ದು ಬರ್ತೀವಿ. ಹಾಗೆಯೇ ಪ್ರತಿ ವರ್ಷ ನನಗೇನಾದರೂ ಒಂದು ಗಿಫ್ಟ್ ಕೊಡ್ತಾರೆ. ನನಗಂತೂ ಅವ್ರು ಕೊಡೋ ಗಿಫ್ಟ್ಗಿಂತ ಅವರು ಆ ದಿನದಲ್ಲಿ ನನಗೆ ಕೊಡೋ ಟೈಮ್ ಇರುತ್ತಲ್ಲ, ಅದು ನಂಗೆ ತುಂಬಾ ಇಷ್ಟ ಆಗುತ್ತೆ. ಹೊರಡೋಷ್ಟೊತ್ತಿಗೆ ಮಧ್ಯಾಹ್ನ ಆಗ್ತಿತ್ತು, ಅದರಿಂದ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲೇ ಊಟನ ಮುಗಿಸ್ಕೊಂಡ್ವಿ. ಹೋಟೆಲ್ಗೆ ಹೋಗಿ ಊಟನ ಮಾಡಿಕೊಂಡು ಅದಾದಮೇಲೆ ಮನೆಗೆ ಹೊರಡೋಣ ಅಂತ ಹೊರಟ್ವಿ. ನಾನು ಆಗಲೇ ಹೇಳ್ದಾಗೇ ಅವರು ಪ್ರತಿ ವರ್ಷವೂ ಅಷ್ಟೇ ಏನಾದರೂ ಒಂದು ಗಿಫ್ಟ್ ಕೊಡ್ತಾರೆ. ಅದು ಸೀರೆ ಆಗಿರ್ಬೋದು ಅಥವಾ ಡ್ರೆಸ್ ಆಗಿರ್ಬೋದು. ಈ ವರ್ಷವೂ ಅಷ್ಟೇ ಒಂದು ಡ್ರೆಸ್ನ ಕೊಡಿಸಿದ್ರು. ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗೆ ನನಗೆ ನನ್ನ ಹತ್ರ ಈ ಕಲರ್ ಇರಲಿಲ್ಲ. ಹಾಗೆಯೇ ಈ ಡ್ರೆಸ್ ಹೇಗಿದೆ ಅಂತ ಹೇಳ್ಬಿಟ್ಟು ನೀವು ಕೂಡ ಕಮೆಂಟಲ್ಲಿ ತಿಳಿಸಿ. ಒಂದು ಮೂರು ನಾಲ್ಕು ಅಂಗಡಿ ಹುಡುಕಿ ಅದಾದಮೇಲೆ ಇದನ್ನು ಸೆಲೆಕ್ಟ್ ಮಾಡಿ ತೊಗೊಂಡು ಬಂದೆ. ಹಾಗೆಯೇ ಇದಿಷ್ಟು ಈ ವಿಡಿಯೋ ಆಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.